ವೀರಪ್ಪ ಬಡಗ್ರ ಅಡಿ ರೂಪಾಯಿ ಇಪ್ಪತ್ ಅವ ಏನೋ ತೋರುತ್ತೆ ಪಿತ್ತೆ ಕಣ್ಣು ಅಕ್ಕವೇನೋ ನನ್ನ ತೋತಿ ಬಾ ಬಾ ಅರಿ ಐತಿ ಪಿತ್ತರ ತೊದ್ದಿ ಏರಿ ಕದ್ದಿನ್ ನಾವು ಗರ ಅದಕ್ಕೆ ಬ್ಯಾರೆ ಜಾನ ಸಿಗ್ಲಿಲ್ಲ ತೊಡಿನೇ ಇರ್ಬೇಕನ್ನ ಅದು ಯಾಕೆ ಅಲ್ಲೇ ಏರೈತಿ ಅದು ಯಾಕೆ ಅಲ್ಲೇ ಕದತ್ತ ನೋದಕ್ ಹೋಗುದ ಮತ್ತ ನೀ ಮತ್ತ ಮಾನ್ಯ ತಿರೋಲತ್ತ ಮಗು ಕದದ್ ಬಿತ್ತ ಅದು ಮತ್ತ ನೀ ನನ್ನ ಪ್ರೀತಿ ಮದ ಕೊಂದ್ರ ಅದ ಹಾವ ತಂದ್ ನಿನ್ನ ತೊದಿಗೆ ಬತ್ತ ಬತ್ತ ಗಂಡಸರು ಕಡೆಯಂಗಿಲ್ಲ ಅವು ಬಾಯ ನಲ್ ಮುರ್ಕೊಂಡ್ ಅವು ಮ್ಯಾತ್ತ ಜಾಗ ನೋದಕ್ ಅದಿತ್ತ ಇಷ್ಟೆಲ್ಲ ಮಾತಾಡಕತ್ತಿಲ್ಲ ನೀನು ನಿನ್ನ ಹತ್ರ ಏನೈತಿ ನಿನ್ನ ಕಟ್ಕೊಂಡ ನಾನು ಇಷ್ಟೆಲ್ಲ ಕೇಳಕತ್ತಿಲ್ಲ ನೀನು ಹಾಂ ಇವ್ರ ಹತ್ರ ಎಲ್ಲರ ತಕ ಏನೈತಿ ಅದ ಐತ ನನಗೆ ಏನ ನಿನಗೆ ಏನು ಬೇಕು ನನಗೆ ಆಸ್ತಿ ಅಂತ ಅಂತ ದುಡ್ಡು ಬೇಕು ಎದಕ್ಕೆ ಬೇಕು ಅದು ಕುಂತುಣಕ್ಕ ಲೇ ದಂಡದ ದಣ ಹರ್ಗಿ ಎಡ್ಮೆ ಆಗ್ತದೆ ನಿನಗೆ ನಳಗ ಭಗವಂತ

ಗಾಜ್ಗೆ ಅಂತ ಮೂರು ಬಿಟ್ಟರು ಅನ್ನಲ್ಲ ಅದ್ರ ಮೂರು ಬಿಟ್ಟರ ದೇಶಕ್ಕೆ ಅಂತ ಮತ್ತೆ ನಾವ ನೋದ ಇನ್ನೊಂದು ಗುಂಡಿ ತಗದಿರತ್ತ ನಾನು ನೋದವ್ರ ಬಿಚ್ಚೆ ಬಿಡೋದು ಎಪ್ಪ ಆಸ್ತಿ ಅಂತಸ್ಬೇಕು ಎಪ್ಪ ಐತೆಲ್ಲ ಯಾವ್ದು ತಮತದ ಯಾವ್ದು ತೋಜರದ ಮತ್ ಮತ್ತೊಂದು ಎಲು ಕಪ್ತರ ಹಿಂಗಿರ್ತದೆ ಹೆಲಿಕಾಪ್ಟರ್ ಇದು ಮ್ಯಾಲಿನ ಪ್ಯಾನ್ ಇದು ಹದಿನಾಲ್ಕು ಮೂರ್ ಹೆಲಿಕಾಪ್ಟರ್ ಮತ್ ಒಂದು ದೊಡ್ಡ ಬ್ಯಾಂಕ್ ಐತ್ ನಂದು ಬ್ಯಾಂಕ್ ಲಕ್ಷ ಲಕ್ಷ ಸಾಲ ಬ್ಯಾಂಕ್ ಐತ್ಯಾಕ್ಷ ಮೊಬೈಲ್ ತರ್ದ ಪವರ್ ಬ್ಯಾಂಕ್ ಐತಿ ಅದ್ ಎಲ್ಲಾರ ಕಡೆ ನಿನ್ನೆ ಬಾರಿ ಹೊಸದ ಎಲ್ಲಾರು ಬೇರೆ ಸಾವಿರ ಆದ್ರೆ ಒಳ್ಳೇದ್ರು ಇಪ್ಪತ್ತ್ ಸಾವಿರ ಎಮ್ ಎಚ್ ಬ್ಯಾಟ್ರಿ ಇರ್ತಾವ್ ಅಂದು ಹಂಡ್ರೆಡ್ ಎಚ್ ಪಿ ಮೊಬೈಲ್ ಪಿನ್ ತುರ್ಕೋದು ಬೇಡ ಮಗ್ಲ ಇಟ್ರು ನೂರ್ ಕಡ್ಡಿ ಚಾರ್ಜ್ ಇರ್ತತ್ ಬಾ ಚಲೋ ಐತ್ ಮನ್ ಸುಂದ್ರ ಇಸ್ಕೊಂಡ್ ಹೋಗಿ ಆಮೇಲೆ ಚಲೋ ಐತ ಸುಂದ್ರಿಗೆ ಕೊಡ್ಬೇಕ ನೀನ್ ಮತ್ತಾರು ಕೊಡಂಗಿಲ್ಲ ಫಿಕ್ಸ್ ಇಟ್ಕೊಂಡ್ಬಿಡ್ತಾಳ ನೋಡೋದು ಆಕೀಗ ನನ್ನಂತ ಪಿನ್ ಬೇಕಾಗಿತ್ತು ನನ್ನ ಬ್ಯಾಡೇಪ ಪಿನ್ಗಳು ನನ್ನ ಬ್ಯಾಸರಾಗ್ಯವ ನೋಡೋ ಆ ಚಾ ಆ ಮೊಬೈಲ ಈ ಚಾರ್ಜರ್ ಪಿನ್ ಕೂಡ್ತಿ ಸತ್ತೇ ನಾಸ ನನಗೆ ಆಸ್ತಿ ಅಂತಸ್ತ ಬೇಡ ನಾ ಗಂಡ ಬೇಕಾಗೈತಿ ಯಾಕೆ ವಿಚಾರ ಮಾಡ್ತೀನಿ ಎಲ್ಲ ದೂತಿ ಮುಗಿಸ್ಕೊಂಡ್ ಮನಿ ಅಂದ್ರ ಬ್ಯಾಗ್ ಒಳಗಿತ್ತ ಹೊರಗಿಂದ ಎಲ್ಲ ಅಂಗಳ ಕಸ ಓದತ್ ಹುಡುಗರು ಬಂದಿ ಬ್ಯಾಗ್ ಚಿಂತ ನೀರು ತುಂಬಿ ನಿನಗೆ ಏನಾರ ಅಸ್ವತ್ತು ಬೇಸತ್ತೆ ಅಂದ್ರೆ ನಿನ್ ಗದಿ ಮೇಲೆ ಹಂಗಾತ ಮುನ್ಗಿ ಶೆಡ್ ಗಪ್ಪ ಗಪ್ಪ ಹಿಚ್ಚ ಕೈಕಾಲ ಕಾಲ ಕೈಕಾಲ ಏ ಕು ಮಾರ ಕಾಲ್ಮರ್ಲಿ ಹೊಡ್ತಾಳೆ ಅವ್ರ ಅಂಗಡ ಅವ್ರು ಹಿಂಗ್ ಮಾಡಿ ನನ್ನ ಚಪ್ಪಲಿ ಹೊಡಸ್ತಾರ ರಾತ್ ಕೈ ಕಾಲು ಇಚ್ಕರ ಮಾದ ನೀನು ಸಂಧ್ಯಾಗ ತುರ್ರಿ ಊಟ ಮಾಡಿಸಿ ಕಿವಿಯಾಕ್ ಕೊಬ್ಬರಿ ಹಾಕಿ ಕೊಂಚಿಗೆ ಕಟ್ಟಿ ಎರಡು ತೊಟ್ಟಲ್ದಾಗ ಹಾಕಿ ಜೋಗಳ ನಂಬಿ ಭಾರಿ ಭಾರಣಿ ಈಗ ಲಾದ್ರೂ ಒಪ್ಪಿಕೋ ಅತಿ ತುಂದರ ಮಣ್ಣು ಮೆತ್ತವನ ಪ್ರೀತಿಯನ್ನು ಮಣ್ಣು ಮೆತ್ತ ನೀ ಮಣ ಮತ್ತಲ್ಲ ನೀನು ಆಯ್ತು ತಗೋ ಬಾಳ ಹುಚ್ಚನಾಗಿ ಬೆಡ್ಕೊಳಂಗ ಬೆಡ್ಕೋಕೈತಿ ಆಗ್ತೀನ್ ತಗೋ ನನಗೆ ಗೊತ್ತಿತ್ತು ನನ್ನಂತ ಪವರ್ಫುಲ್ ಕಬ್ಬಿನಂತ ಹುಡುಗನ ಯಾರು ಒಲ್ಲೆ ಅಂತಾರ ಗಲ್ಲ ಅದ ತಬ್ಬ ತಬ್ಬ ತಬ್ಬು ಯಾಕ ನೀ ಏನೋ ಮದುವಗೆ ಕಪ್ಪಕೊಂಡಿ ನಿನ್ನ ಒದು ಪರೀಕ್ಷೆ ಮಾಡಬೇಕಲ್ಲ ನೀನು ನನ್ನ ಒದು ಪರೀಕ್ಷೆ ಮಾಡ್ತಿ ನಾನು ನಿನ್ನ ಮಾದಬೇಕಕತೆ ಯಾಕಂದ್ರೆ ನಮ್ಮಂತ ಅಮ್ಮ ಕೈ ಹುಡುಗರನ ಹಚ್ಚಕ ಲಚ್ಚಟ ಪೌಡರ್ ಲಿಪ್ ಟಿಕ್ ಲೋಲಿ বান্ধ್ಬತಾವೆ on ಎಲ್ಲಾ ಬಡಕೊಂಡೆ ನೋಡಕೋದಾಗ ಒಂದು ತರ ಇರ್ತಿರಿ ಮದುವಗೆ ಏನು ಬಡಕೊಂಡಿರ್ತೀರೋ ಮೆರಿ ಮೆರಿ ಮಿನ್ಸ್ತಿರಿ ಮಳ್ಳಾಗಿ ಮದುವ ಆದ್ರೆ ಪ್ರಶ್ನೆ ಹೆಡ್ ತಿಂದು ಮುಗು ತಿಂದು ಎಲ್ಲಾ ಲೈಟ್ ಅಚ್ಚ ನಸಕನಿಗೆ ಮಾರಿ ನೋಡಿ ಅಟ ಹುಡುಗರು ಹಾರ್ಟ್ ಅಟ್ಯಾಕ್ ಆಗ್ಕಲಸಗೆ ಯಾಕ ಯಾಕ ಅಂತಾಂದ್ರ ಬೆಳಕ ಫೌಂಡೇಶನ್ ಕ್ರೀಮ್ ನೆಕ್ಕಿರ್ತಾವದ ಕಪಾಯ್ಕಲ್ಲ ಸಾಕಾವ ನ್ಯಾಚುರಲ್ ಮೇಂಟೈನ್ ಮಾಡಿರೋ ನಿಮ್ಮ ಕಂಟ್ರಿ ಫ್ರೂಟ್ಸ್ ನೀವ್ ಯಾಕೆ ಅಂತ ಹುಡುಗಿಯರ್ ಗಂಟಿ ಬಿಡಬೇಕು ನ್ಯಾಚುರಲ್ ಇದ್ ಹುಡುಗಿಯರ್ ಗಂಟಿ ಬೀಳ್ಬೇಕು ಏನ್ ಮಾಡುದು ಡಬ್ಬ ಡಬ್ ಸಾಕ ಎಲ್ಲ ನೀವೋ ಹೊಯ್ಕೋತಿರಲ್ವ ಅವಸ್ರಕ್ ಬಿದ್ ಮಾಡ್ಕೊಂಡ್ ಬಿಡ್ತಿವ ಮುಂದೋಗಿ ದೊಡ್ಡ ನಾವು ಚಾಯ್ ಬಿಡ್ತಾವ ಏನ್ ಮಾಡೈತಿ ನನಗ ಗೊತ್ತಾಗೈತಿ ಎಟ್ ಬರ್ರೂ ದೇವ್ರ ಮೋಸ ಮಾಡ್ರಿ

ಬೀಸುಕಲ್ಲ ಬೇರೆ ತಿರುಗಿದ್ಯಾ ನಾಗಿನ ಗೂತು ಅಂದಾಗ ಗೊತ್ತತೆ ಮಧ್ಯಾಹ್ನ ಬೀಸುಕಲ್ಲ ಗೊತ್ತೇನೆ ಮತ್ತು ಗೊತ್ತಿದ್ರೆ ಎಲ್ಬೇಕಲ್ಲ ಈಗ ಎಲ್ಲಕತೆ ಈಗ ಪತ್ನಿ ಎದ್ದು ಹೇಳಿ ಪತ್ನಿ ಬಡದು ಬಂತು ಒಂದು ಇದಕ್ಕಂದ್ರೆ ಯಾವ್ದ ದೋತಾವ ಏನು ಹೇಳಿ ಗಂಟೆನಾ ಆ ಎಲ್ಲ ಡಾಂಗ್ರ ಯಾ ಯಾವ ತೂಕ ಮಾಡ್ತಾರಲ್ಲ ತಕ್ಕದಿ ಈಗ ಮೂರನೇ ದಿಂಪರ ತಂತ ಪತನೆ ಮನುತನ ಪತನಿತ್ತ ವಂತೆಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾಳೆ ನೀನ ಒಬ್ಬ ದಡ್ಡದು ಸಾಟ ಸ್ಟಾನಿ ತಿಕೊಂಡೆ ನಿನಗೆ ಏನಾಗಿತೆ ನಮಗೇನೋ ಗೊತ್ತಿಲ್ಲ ಯಾವಗೇ ನಮಸ್ಕಾರ ಮಾಡಬೇಕಾದೆ ತಲಕ ನಮದಂಗಿಲ್ಲ ನಮಸ್ಕಾರ ಅದು ಅಲ್ಲ ಆನ ಹೆಲ್ತನೋದು ಮನುತನ ಪತನಿತ್ತ ವಂತೆಗಾಲಿನಲ್ಲಿ ನಿಲ್ಲು ಆಗೋ ತದ್ದು ಆಗೋ ಆಗ ನಿಲ್ಲುತ್ತಾಳೆ ನಿನ್ನ ಚಡ್ಡಿ ಲಂಗಿ ಬಿಟ್ರೆ ಬೇರೆ ಮಾತಾ ಗೊತ್ತಿಲ್ಲನ ಬೇರೆ ಮಾತಾಡಿದ್ರೆ ನಾಯಕ್ ಇಟ್ಟು ಫೇಮಸ್ ಅಕಿ ಲಜ್ಜಿಗೆಟ್ಟವನ ಲಜ್ಜಿಗೆಟ್ಟವನ ಆಯ್ತು ತಗೋ ಈಗ ನಾನು ಕೇಳ್ದೀನಿ ಉತ್ತರ ಕೊಡ್ತೆ ನನ್ನ ಜನರೇಟರ್ ನಾಲೆಜ್ ಮೇಲೆ ತಗೋತ ಬೇಕಾತೋ ತಳ್ಳು ತಾತ್ತೊ ತಾತ್ತೊ ತಳಿ ಬರ್ತನು ನೀ ಖರೆ ಗಂಡಸಾಗಿದ್ರು ತಗೋ ತೋರಿಸ್ಲೇನ ಏಯ್ ಆಧಾರ್ ಕಡ್ ಹೈ ನೀ ಕಟ್ಟಿಸಿ ಬಿಡ್ರಿ ನಿನ್ನ ಕಡೆ ನೀಡ್ವ್ವ ಹೇಳೇ ಬೇಡ ಕೇಳು ಹೆಣ್ಣು ಅರ್ಧ ಹಾಕ್ಸಬೇಕಾದ್ರೆ ಅವ್ವ ಒಂದಟ್ಟು ಪಾಯಾಸ ಚಲ್ಲಿ ಹೊಯ್ಕೊತ ಹಚ್ಚಿಬಿಡಾರು ನೀ ತೆಳುದ್ರ ತಾನ ನಾನು ಕೇಳಿ ಇಂತ ಪಾಯಾಸ ಚಲ್ಲು ಓತಿ ನೀ ಕೇಳಕ್ ಹೋಗ್ಬಾದ ಮಾತ ನೀ ಹಿಂಗ್ಯ ಹುಚ್ಚ ಬರ ಮಾಪ್ ಮಾಡ್ದಂಗ ಮಾಡಕ ಹಂಗ ನಮಗ ಮತ್ತ ಪಾಯಾಸ ತುತ್ತಿದಿರ್ತದ ಅದು ಗಾಡಂಬಿ ಮನಕ ಎಲ್ಲ ಹಾಕಿ ಮಾಡಿರ್ತು ನಾ ಮತ್ತ ಮತ್ತ ಸಿಕ್ಕಲೆ ಚಲಕ ಅದೇ ಮುಸ್ರಿ ನೀರ್ ಮಧ್ಯ ಕೇಳ ಬ್ಯಾಡ ತಂದ ಅಂತೇಳು ಹೆಣ್ಣು ಅರ್ಧ ಹಾಕ್ಸಬೇಕಾರ ಅಳ್ತಾಳ ಪೂರ್ತಿ ಹಾಕ್ಸಿ ಏನಿದು ಹಂಗ್ಯಾಕ ಮಾತಾ ತೊಕ್ಕನ ಕರ್ರಕೊಂಬ ಇಲ್ಲಿ ಕುತ್ತಿಗೆ ಕಾಲು ಕೊತ್ತನಾಕಿ ಅವು ಯಾವ್ನ ತಕ ಅನುಭವ ಇಲ್ಲವ್ನ ತಕನ ಹತ್ರ ದಪ್ಪನ ತಕ್ಕಂತ ಹೊಗ್ಯಾಳಕ್ಕೆ ಅವ ತಗ್ರ ಆಕ್ಯಾನ ಅದಕ್ಕೆ ಹಂಗೆ ಮಾತಾಡ ಕರ್ಕೊಂಬ ಅನುಭವದ ರಗಡ್ ಮಂದಿ ಅದರ ರೂಗಳ ಚಾ ಹಾಕ್ತಾರೆ ಏಯ್ ಯವ್ವ ಬಲಿ ಯವ ಬಲಿ ಹಂಗಾರೆ ಹೇಳು ಮತ್ತು ಆಯ್ತು ತಗೋ ಮದಿವೆ ಹಾಕ್ತೀನಿ ಒಂದು ಕೆಲಸ ಮಾಡಿ ನಾಳೆ ರಾತ್ರಿ ಬರ ಬರೀ ಹನ್ನೆರಡು ಗಂಟೆಗೆ ನೀನು ಒಬ್ಬನ ಒಬ್ಬನ ನಮ್ಮ ಬಂದು ಬಿಡು ನಾಳೆಗೆ ಯಾರು ಕಲಿಯಿದ್ರಿ ಎರಡು ಮೂರು ನಾಲ್ಕ ಐದು ಆರ್ ಒಂದ್ ಎರಡು ಮೂರು ಗಾಳಿ ಟಮ್ ಟಮ್ ಮಾಡ್ಕೊಂಡು ಬಂದ್ಬಿಡ್ತಿ ಒಬ್ಬನ ಬರ್ತಾನೆ ಮತ್ತೆ ಅಟ್ರು ಕರ್ಕೊಂಡ್ ಕರ್ಕೊಂಬಂದ್ರೆ ನಾನು ಬಂದ್ರೆ ಎಂಬತ್ತೊಂದನೇ ಪಾಳೆ ಆಗತ್ತೆ ನೋಡು ನೀ ಬರ್ಬೇಕಾದ್ರೆ ಎರಡು ಬಗ್ಲ ತಕ್ಕೊಂಡು ಕಾಯಿ ಬೇಡ ತಂಪಿನ ದಿನ ಒಂದು ಒಂದು ಮುಚ್ಕೊಂಡು ಒಂದು ತಕೊಂಡ್ ಕೂತ್ರಿ ಯಾಕ ಎರಡು ತಕೊಂಡ್ ಕೂತ್ರಿ ಬೇಸಿಗೆ ದಿನ ಜಳ ಆಗಿ ಹಾವ ಚೋಳ ಎಂಥ ಹೆಬ್ಬ ಒಳಗೆ ಹೊಪ್ಪಡ್ರ ಏನೂ ಆಗಿಲ್ಲ ಆಯ್ತು ನಿನ್ನ ಮದುವೆ ಆದರು ಅಂಥ ದೇಶಿತನ ಹೇಳ್ಬೇಕ್ ನಾ ಏ ಯಾಕಪ್ಪ ಮತ್ತು ಇಂಥ ಹೆಬ್ಬ ಹೊರಗೆ ಹೋಗು ಮುಟ್ರ ನಂದಿನ ಐತ್ರಿ ಕೆಲಸ ಎಲ್ಲೆಲ್ಲ ಮನ್ಯಾಗ ಹಾವು ಚೊಳು ಇರ್ತಾವನ ವಾ ಒಂದೊಂದು ಮನ್ಯಾಗ ಹೆಗ್ಣನ ಗೂಡು ಗಟ್ಟಿ ಬಿಡ್ತ ಏನ ಬರ್ಗಟ್ಟದ ಏನೇನೆ ಹೋಗೋಣ ఇంట్ మా చెప్పి మా దగ్గర మోదీ

बड़े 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 गाड़ी बड़े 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 बड़े

ಕಳಿಸಿದ್ರು ಎಟ್ಟ ಅವ್ ಪರಿ ಬಿಟ್ಟವನ್ ಬಡ್ತಕ್ಕ ನಿನ್ನ ಪುಂಗಿನ ಸತ್ಯನ ಸಾಯಿ ಹೋಗೈತಲ್ ಇಲ್ಲ ತೂತ್ನಾಗ ಯಾವ ಉಸುಕ್ ತುಂಬ ಅದಕ್ಕೆ ಅವಾಜ್ ಬರ ಏ ನಿಮ್ಮ ಅಂಟೆ ನಿಮ್ಮ ಏನು ಹುಡುಗಿಯರ ತೆಗೆದನ್ನ ಪ್ರೀತಿ ಮಾಡು ಸುಮ್ಮನೆ ಹೋಗ್ಬಿಡುದು ಇವ್ರು ಬಿಟ್ಟು ಹೋಗ್ಬಾರ್ದಂದ್ರೆ ಮೊದಲು ನಾವು ಸ್ಯಾನರ್ ಇರಬೇಕು ಯಾಕೆ ಲವ್ ಮಾಡ್ತಾಳೆ ಅಕ್ಕಿನ ಕರ್ಕೊಂಡು ಮಂಜುನಾಥ್ ಸಂಘನಾಗ ಆರು ಲಕ್ಷ ರೂಪಾಯಿ ಲೋನ್ ತಕೊಂಡ್ಬಿಡ್ಬೇಕು ಇವು ಒಂದು ಬಿಟ್ಟರ್ ಹೋಗಿ ಬರೋದು ಇಲ್ಲ ಕಸ ತೆಗೆದ ಮುಟ್ಟಿಸ್ಬೋದು ಅಲ್ಲೇ ಕೂತಿರ್ಬೋದು